ಲಯನ್ಸ್ ಹಾಗೂ ಲಿಯೋ ಕ್ಲಬ್ ವಿಟ್ಲ ಇದರ 2025-26ನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಸಂಜೀವ ಪೂಜಾರಿ ಮತ್ತು ತಂಡದ ಪದಗ್ರಹಣ ಸಮಾರಂಭವನ್ನು ಪ್ರಥಮ ಉಪಗವರ್ನರ್ ತಾರನಾಥ್ ಎಚ್ಎಂ ನೆರವೇರಿಸಿಕೊಟ್ಟರು. ದೀಪ ಬೆಳಗಿಸಿ ಉದ್ಘಾಟನೆ ನೆರವೇರಿಸಿದ ನಂತರ ವಿದ್ಯಾರ್ಥಿಗಳಿಗೆ ಪುಸ್ತಕ, ಸಮವಸ್ತ್ರ ವಿತರಿಸಲಾಯಿತು. ಅಧಿಕಾರ ಸ್ವೀಕರಿಸಿದ ಸಂಜೀವ ಪೂಜಾರಿ ಸ್ವೀಕೃತತೆಯ ಮಾತುಗಳನ್ನಾಡಿದರು.
ಇಂದು 25-26ನೇ ಸಾಲಿನ ನೂತನ ಅಧ್ಯಕ್ಷನನ್ನಾಗಿ ನೀವು ನನ್ನನ್ನು ಆಯ್ಕೆ ಮಾಡಿದ್ದೀರಾ. ಇದಕ್ಕೆ ನಾನು ಎಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಹಾಗೆ ನಮ್ಮ ಈ ಲಯನ್ಸ್ ಕ್ಲಬ್ ಹೆಸರೇ ಸೂಚಿಸುವಂತೆ ಒಂದು ಸಿಂಹದ ತಂಡಕ್ಕೆ ನಾನೀಗ ಅಧ್ಯಕ್ಷನಾಗಿದೆ ಅಂತ ನನಗೆ ಒಂದು ಸಂತೋಷವಾಗುತ್ತಾ ಇದೆ. ಈಗ ನಮ್ಮ ಕ್ಲಬ್ಬಿನಲ್ಲಿ ಇರುವವರು ಎಲ್ಲರೂ ಒಂದು ಉತ್ತಮವಾದ ತಂಡದೊಂದಿಗೆ ನಾವಿದ್ದೇವೆ. ಇದರಲ್ಲೂ ಹಿರಿಯರು ಸುಮಾರು ಒಂದು 20 ಹಿರಿಯರಿದ್ದಾರೆ. ಎಲ್ಲರೂ ನಮಗೆ ಒಂದು ಸಹಕಾರವಾಗುವವರೇ. ಹಾಗೆ ನೋಡಿದರೆ ನಾನು ಈ ತಂಡಕ್ಕೆ ಸೇರಲು ನನಗೆ ಪ್ರಮುಖ ಕಾರಣರಾದವರು ನಮಗೆ ಲಯನ್ಸ್ ಕ್ಲಬ್ಬಿನ ಒಂದು ಗುರು ಅಂತಲೇ ಹೇಳ್ಬೋದು, ಅದು ನಮ್ಮ ಸಂತೋಷ್ ಶೆಟ್ಟಿಯವರು. ನನಗೆ ಅವರಿಗೆ ಈಗ ಸಮಾಧಾನ ಆಗಿರ್ಬೋದು, ನನ್ನನ್ನು ಈ ಮೊದಲೇ ಅಧ್ಯಕ್ಷ ಮಾಡಬೇಕು ಅಂತ ಅವರಿಗೆ ಒಂದು ಮಹತ್ವಾಕಾಂಕ್ಷೆ ಇತ್ತು. ಆದರೆ ಈಗ ಅವರಿಗೆ ಸಮಾಧಾನ ಆಗಿರ್ಬೋದಂತ ಕಾಣ್ತದೆ.
ಹಾಗೆ ನಮ್ಮ ಮಾರ್ಗದರ್ಶಕರಾದಂಥ ಗೀತಾ ಪ್ರಕಾಶರು ಇವರು ಸಹ ಹಾಗೆ ನಮಗೆ ಎಲ್ಲ ರೀತಿಯಲ್ಲಿಯೂ, ಅಂದರೆ ಅವರಿಗೆ ನಮ್ಮ ಆಸ್ಪತ್ರೆಯಲ್ಲಿ ಹೋಗುವಾಗ ನಮಗೆ ಅವರ ಹತ್ರ ಒಂದು ಮಾತಾಡುವಾಗಲೇ ಒಂದು ಮುಜುಗರವಾಗ್ತದೆ. ಆದರೆ ಲಯನ್ಸ್ ಕ್ಲಬ್ಬಿನಲ್ಲಿ ಹಾಗೆ ಅಲ್ಲ, ಅವರು ನಮಗೆ ಅವರಿಗೆ ಮತ್ತು ನಮಗೆ ಯಾವುದೇ ಒಂದು ತಾರತಮ್ಯ ಇಲ್ಲ. ನಮಗೆ ನಮ್ಮಂತೆಯೇ ಒಂದು ಸಹಕಾರ ಕೊಡುವಂಥವರು ಅಂತ ಇದ್ದರೆ ನಮ್ಮ ವಿಟ್ಲದ ಒಂದು ಜನಪ್ರಿಯ ವೈದ್ಯರಾದಂಥ ಶ್ರೀ ಗೀತಾ ಪ್ರಕಾಶರು. ಹಾಗೆ ನಮಗೆ ಈಗ ಒಂದು ಉತ್ತಮ ಟೀಮನ್ನೇ ನೀವು ಸೆಲೆಕ್ಟ್ ಮಾಡಿಕೊಟ್ಟಿದ್ದೀರಾ. ನಮಗೆ ಕಾರ್ಯದರ್ಶಿಯಾಗಿರುವವರು ನಮ್ಮ ಸೇವೆಯಲ್ಲಿ, ದೇಶ ಸೇವೆಯಲ್ಲಿ, ಸೈನ್ಯದಲ್ಲಿ ಸೇರಿರುವಂಥ ನಮ್ಮ ಬಾಲಕೃಷ್ಣ ಗೌಡರು. ಅವರಿಗೆ ಎಲ್ಲ ರೀತಿಯಲ್ಲಿಯೂ ಅನುಭವ ಇದೆ. ಅದೇ ರೀತಿಯಲ್ಲಿ ಅವರು ರಿಟೈರ್ಡ್ ಆಗಿ ಬಂದವರು. ನನಗೆ ಒಂದು ಒಳ್ಳೆಯ ರೀತಿಯ ಕಾರ್ಯದರ್ಶಿಯನ್ನು ನೀವೆಲ್ಲರೂ ಸೇರಿ ಮಾಡಿಕೊಟ್ಟಿದ್ದೀರಾ ಎನ್ನುವುದಕ್ಕೆ ನನಗೆ ಒಂದು ಹೆಮ್ಮೆಯಾಗುತ್ತಿದೆ. ಅನುಭವದಲ್ಲಿ ಹೇಳುವುದಾದರೆ ದೇಶ ಸುತ್ತಿದವರವರು, ಅಂಥವರನ್ನು ಕಾರ್ಯದರ್ಶಿಯಾಗಿ ನನಗೆ ಪಡೆದುಕೊಂಡಿರುವುದಕ್ಕೆ ನನಗೆ ಒಂದು ಹೆಮ್ಮೆಯಾಗುತ್ತಿದೆ. ಹಾಗೆ ನಮ್ಮ ಖಜಾಂಜಿಯವರು ದೇವಿ ಪ್ರಸಾದ್ ಶೆಟ್ರು ಈಗಾಗಲೇ ಅನೇಕ ಸಂಘಟನೆಗಳಲ್ಲಿ ಅವರನ್ನು ತೊಡಗಿಸಿಕೊಂಡವರು ದೇವಿ ಪ್ರಸಾದರು. ಹಾಗೆಯೇ ಅನುಭವಿಗಳು ಅವರು ಸಹ ನಮ್ಮ ಟೀಮಲ್ಲಿರುವಾಗ ನಮಗೆ ಯಾವುದೇ ರೀತಿ ಇಲ್ಲ, ಯಾವುದೇ ಹೆದರಿಕೆ ಇಲ್ಲ. ಇನ್ನು ಮುಂದೆ ನಮ್ಮ ಲಯನ್ಸಿನ ಎಲ್ಲ ಸದಸ್ಯರು ಒಳ್ಳೆಯ ರೀತಿಯ ಸದಸ್ಯರಾಗಿದ್ದುಕೊಂಡು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಅವರು ಭಾಗಿಯಾದರೆ ಭಾಗಿಯಾಗುವವರೇ ಹೆಚ್ಚಾಗಿ ಇರುವುದು. ಅಂತಹ ನಮ್ಮ ಒಂದು ಒಳ್ಳೆಯ ಒಂದು ಲಯನ್ಸ್ ಕ್ಲಬ್ಬಿನ ಒಂದು ಸದಸ್ಯರನ್ನು ನನಗೆ ಒಂದು ಮಾತಾಡಿಸುವಾಗಲೇ ನನಗೆ ಒಂದು ಹೆಮ್ಮೆ ಎನಿಸುತ್ತದೆ. ಅಂತಹ ಒಂದು ಲಯನ್ಸ್ ಕ್ಲಬ್ಬಿನ ಎಲ್ಲ ಸದಸ್ಯರು ನನಗೆ ಸಲಹೆ ಸೂಚನೆಗಳನ್ನು ಕೊಟ್ಟು ನನ್ನನ್ನು ಒಂದು ಹುರಿದುಂಬಿಸಿದರೆ ಮುಂದಿನ ಸಲವೂ ನಾವು ವಿಟ್ಲ ಲಯನ್ಸ್ ಕ್ಲಬ್ ಒಂದು ಪ್ರಥಮ ಸ್ಥಾನದಲ್ಲಿ ಬರುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಎಂದು ನಾನು ಈ ಸಮಯದಲ್ಲಿ ಹೇಳ್ತೇನೆ. ಹಾಗೆಯೇ ನನ್ನ ಯಕ್ಷಭಾರತ ಸೇವಾ ಪ್ರತಿಷ್ಠಾನದ ಎಲ್ಲ ಸದಸ್ಯರಿದ್ದಾರೆ, ಪ್ರತಿಷ್ಠಾನದ ಎಲ್ಲ ಸದಸ್ಯರಿದ್ದಾರೆ. ಹಾಗೆಯೇ ನಮ್ಮ ಭಗವತಿ ದೇವಸ್ಥಾನದ ಆಡಳಿತದಾರರು ಬಂದಿದ್ದಾರೆ. ಹಾಗೆ ಯುವ ಕೇಸರಿ ಅಬೀರಿ ಅಧಿಕಾರ ಬೈರು ಇದರ ಸದಸ್ಯರು ಇದ್ದಾರೆ. ಹಾಗೆ ನಮ್ಮ ಭಗವತಿ ಭಕ್ತವೃಂದದ ಭಗವತಿ ಯುವಕ ಮಂಡಲದ ಎಲ್ಲ ಸದಸ್ಯರಿದ್ದಾರೆ. ಇವರೆಲ್ಲರೂ ನನಗೆ ಸಹಕಾರಿಯಾಗುವವರೇ. ಇವರು ಎಲ್ಲರೂ ನನ್ನ ಒಟ್ಟಿಗೆ ಯಾವಾಗಲೂ ಇರುವವರೇ. ಎಲ್ಲರೂ ನನಗೆ ನನ್ನೊಟ್ಟಿಗೆ ಕೈ ಜೋಡಿಸಿದರು ಎಂದಾದರೆ ನಾನು ವಿಟ್ಲದಲ್ಲಿ ಕೆಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಈಗ ಮಾಡುವಂತೆಯೇ ಇನ್ನು ಮುಂದೆಯೂ ಮಾಡಿಕೊಂಡು ವಿಟ್ಲ ಕ್ಲಬ್ಬನ್ನು ಒಳ್ಳೆ ಒಂದು ಹೆಸರು ಬರುವಂತೆ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಿಮ್ಮ ಸಹಕಾರ ಬೇಕು. ಅಂತಹ ನನ್ನ ಒಂದು ಸಂಘಟನೆ ಅಂದರೆ ನನ್ನ ಈ ಮೊದಲಿನ ಸಂಘಟನೆಯಲ್ಲಿ ನನಗೆ ಪ್ರೋತ್ಸಾಹ ನೀಡಿದವರೇ ಜಾಸ್ತಿ. ಈಗ ಸಹ ಅವರು ನಮ್ಮ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷನಾಗುವುದಂದರೆ ಅವರ ಪ್ರೋತ್ಸಾಹವನ್ನು ನಾನು ಈ ರೀತಿಯಲ್ಲಿ ನಾನು ಅವರಿಗೆ ಅಭಿನಂದಿಸುತ್ತೇನೆ.
ಹಾಗೆ ಮುಂದೆ ನಿಮ್ಮ ಎಲ್ಲರ ಸಹಕಾರ ಬೇಕು. ನಿಮ್ಮ ಸಹಕಾರ ಇದ್ದರೆ ನಾವು ಸಾಮಾಜಿಕ ಕಾರ್ಯಕ್ರಮಗಳು, ಹಾಗೆ ಆರೋಗ್ಯಕ್ಕೆ ಬೇಕಾಗುವಂಥ ಕಾರ್ಯಕ್ರಮಗಳು ಇದನ್ನೆಲ್ಲ ಮಾಡಿಕೊಂಡು ಬಂದು ಮುಂದೆ ನಿಮ್ಮ ಯಾವುದೇ ಬೇಡಿಕೆ ಇದ್ದರೆ ನನಗೆ ತಿಳಿಸಿ, ಹಾಗೆ ನನ್ನನ್ನು ಪ್ರೋತ್ಸಾಹಿಸಿ ಎನ್ನುತ್ತಾ ನನಗೆ ಅಧ್ಯಕ್ಷನಾಗಿ ಇಲ್ಲಿ ಅವಕಾಶ ಮಾಡಿಕೊಡಲು ಕಾರಣಕರ್ತರಾದ ಲಯನ್ಸ್ ಕ್ಲಬ್ಬಿನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಇಲ್ಲಿ ಎಲ್ಲ ಲಯನ್ಸ್ ಕ್ಲಬ್ಬಿನ ಮೆಂಬರ್ಗಳಿಗೂ ನಾನು ಈ ಸಮಯದಲ್ಲಿ ಕೃತಜ್ಞತೆಯನ್ನು ಹೇಳುತ್ತಾ, ನಮ್ಮ ಲಯನ್ಸ್ ಕ್ಲಬ್ ಮುಂದೆಯೂ ಇದೇ ರೀತಿಯಲ್ಲಿ ಮುಂದುವರಿದು ಒಳ್ಳೆಯ ರೀತಿಯಲ್ಲಿ ಹೆಸರು ಗಳಿಸಲಿ. ಹಾಗೆ ನನ್ನ ರಜಿತ್ ಆಳ್ವರನ್ನು ಈ ಸಮಯದಲ್ಲಿ ನಾನು ಅವರನ್ನು ಹೇಳಲೇಬೇಕು. ಆದರೆ ರಜಿತ್ ಆಳ್ವರು ನಿಜವಾದ ಅವರ ಜಿಯನ್ನು ತೆಗೆದು ಇನ್ನು ರಜತ ಆಳ್ವ ಅಂತ ಮಾಡುವ ಅವರಂಥ ಒಂದು ನಿಷ್ಕಲ್ಮಶ ವ್ಯಕ್ತಿ ಇಲ್ಲಂತ ನನಗೆ ಕಾಣ್ತದೆ. ಅವರ ಪರಿಚಯ ನನಗೆ ಸ್ವಲ್ಪ ಇತ್ತೀಚೆಗೆ ಆದರೂ ಅವರ ಒಂದು ಮಾತು, ಅವರ ಒಂದು ಧೈರ್ಯ, ಹಾಗೆ ಅವರು ನಡೆಸುವಂತಹ ರೀತಿ ಎಲ್ಲ ರೀತಿಯು ನನಗೆ ಭಾರಿ ಖುಷಿಯಾಗಿದೆ. ಅವರು ನನ್ನೊಟ್ಟಿಗೆ, ನಾನು ಅಧ್ಯಕ್ಷನಾದರೂ ಒಂದು ವರ್ಷದಲ್ಲಿ ಅವರು ನನ್ನೊಟ್ಟಿಗೆ ಇರ್ತಾರೆ. ಅವರೇ ಮುಂದೆ ಅಧ್ಯಕ್ಷರಾಗಿ ಈಗ ಹೇಗೆ ಅಧ್ಯಕ್ಷರಾಗಿದ್ದರು ಅದೇ ರೀತಿಯಲ್ಲಿ ಅವರು ನನ್ನೊಟ್ಟಿಗೆ ಕೆಲಸ ಮಾಡಲು ತಯಾರಿದ್ದಾರೆ ಎನ್ನುವಂಥ ವಿಶ್ವಾಸ ನನಗಿದೆ.
ಕಾರ್ಯದರ್ಶಿಯಾಗಿ ಬಾಲಕೃಷ್ಣ ಗೌಡ, ಕೋಶಾಧಿಕಾರಿಯಾಗಿ ದಿವ್ಯಪ್ರಸಾದ ಶೆಟ್ಟಿ, ಲಿಯೋ ಕ್ಲಬ್ ಅಧ್ಯಕ್ಷರಾಗಿ ಪ್ರಾಪ್ತಿ ಶೆಟ್ಟಿ, ಕಾರ್ಯದರ್ಶಿ ಲಿಯೋ ಎನ್ ಸಾಗರ್, ಕೋಶಾಧಿಕಾರಿ ಲಿಯೋ ಅನಗ ಮುಂತಾದವರ ಪದಗ್ರಹಣ ನೆರವೇರಿತು.